ಮಕ್ಕಳ ಹಕ್ಕುಗಳ ದಿನಾಚರಣೆ ಅಂಗವಾಗಿ ನಡೆದ ವಿಶೇಷ ಕಾರ್ಯಕ್ರಮದಲ್ಲಿ ಶಾಲಾ ಮುಖ್ಯೋಪಾಧ್ಯಾಯರಾದ ಸಿಸ್ಟರ್ ಜೆಸಿಂತ್ ತಾಯಿ ಮಾತನಾಡಿ, ಮಕ್ಕಳ ಹಕ್ಕುಗಳಿಗೆ ನಾವು ಬದ್ಧರು. ಮಕ್ಕಳ ಹಕ್ಕುಗಳೆಂದರೆ ಜೀವಿಸುವ ಹಕ್ಕು, ಭಾಗವಹಿಸುವ ಹಕ್ಕು, ರಕ್ಷಣೆ ಹೊಂದುವ ಹಕ್ಕು ವಿವರವಾಗಿ ತಿಳಿಸಿದರು. ಶಾಲಾ ಶಿಕ್ಷಕರಾದ ಶ್ರೀಮತಿ ಮಿಲ್ಗ್ರೀನ್, ಶ್ರೀಮತಿ ಜಾಯ್ಸ್ ರೋಜಾ, ಶ್ರೀಮತಿ ಶೈಲಜಾ ಕೆಎಸ್, ಶ್ರೀ ರವೀಂದ್ರ ಡಿಎಂ, ಶ್ರೀ ಕೆಸಿ ಗಂಗಾಧರ್ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಈ ಎಲ್ಲ ಕಾರ್ಯಕ್ರಮವು ಸೆಂಟ್ ಮೇರಿಸ್ ಶಾಲೆಯಲ್ಲಿ ನಡೆಸಲಾಯಿತು.
ಈ ನವೆಂಬರ್ ತಿಂಗಳು ಅಂದ್ರೆ ಮಕ್ಕಳಿಗೆ ಖುಷಿ ಖುಷಿ ಕೊಡೋ ತಿಂಗಳು. ನಾನು ನಿಮಗೋಸ್ಕರವಾಗಿ ಪ್ರೀತಿಯಿಂದ ಏನೋ ತಂದಿದ್ದೀನಿ. ಆ ಸಿಹಿಯನ್ನು ನಿಮಗೆಲ್ಲರಿಗೂ ಹಂಚಬೇಕು ಅಂತ ಆಸೆ ಪಡ್ತೀನಿ. ಎಷ್ಟು ಜನಕ್ಕೆ ಸಂತೋಷ ಆಗುತ್ತೆ? ಮಕ್ಕಳ ಹಕ್ಕುಗಳ ಬಗ್ಗೆ ನಾವು ವಿಶೇಷವಾಗಿ ಶಿಕ್ಷಣವನ್ನು ಕೊಡ್ತಾ ಇದ್ದೇವೆ. ಯಾರಿಗೆ? ಪೋಷಕರಿಗೆ, ಸಾರ್ವಜನಿಕರಿಗೆ, ಶಿಕ್ಷಕರಿಗೆ ಮತ್ತು ಆಸಕ್ತಿಯುಳ್ಳವರಿಗೆ ಶಿಕ್ಷಣವನ್ನು ಕೊಡ್ತಿದ್ದೇವೆ ಮಕ್ಕಳ ಹಕ್ಕುಗಳ ಬಗ್ಗೆ. ಮಕ್ಕಳ ಹಕ್ಕುಗಳು ಎಂದರೆ ಏನು ಅಂತ ಹೇಳಿದಾಗ ನೀವೆಲ್ಲರೂ ಹೇಳಿದ್ರಿ, ಜೀವಿಸುವ ಹಕ್ಕು ಬಗ್ಗೆ ಹೇಳಿದ್ರಿ ಮತ್ತು ಹಲವಾರು ಹಲವಾರು ಹಕ್ಕುಗಳ ಬಗ್ಗೆ ನೀವು ಹೇಳಿದ್ರಿ. ನಿಮಗೆಲ್ಲರಿಗೂ ಗೊತ್ತಾಗಿದೆ ಹಕ್ಕುಗಳೇನು ಅಂತ. ಒಂದು ವೇಳೆ ಆ ಹಕ್ಕುಗಳು ಉಲ್ಲಂಘನೆ ಆದರೆ ಏನು ಮಾಡಬೇಕು? ನಿಮಗೊಂದು ನಂಬರ್ ಕೊಡ್ತೇನೆ, ಫೋನ್ ನಂಬರ್ ಕೊಡ್ತೇನೆ. ನೀವು ಅದನ್ನು ಬರೆದಿಟ್ಕೊಳ್ಳಿ. ನಿಮಗೇನು ಸಮಸ್ಯೆ ಇದ್ರೂ ಆ ಫೋನ್ ಮಾಡಿ, ಉತ್ತರ ಬರುತ್ತೆ. ಓಕೆ, 1098, 1098. ನಿಮ್ಮ ಮನೆಯಲ್ಲೇ ತೊಂದರೆ ಆದ್ರೂ, ರಸ್ತೆಯಲ್ಲೇ ತೊಂದರೆ ಆದ್ರೂ, ಎಲ್ಲೇ ತೊಂದರೆ ಆದ್ರೂ, ಯಾರನ್ನಾದ್ರೂ ಸಹಾಯ ಪಡೆದು ನೀವು 1098ಗೆ ಫೋನ್ ಮಾಡಿದ್ರೆ ತಕ್ಷಣವೇ ನಿಮಗೆ ಸ್ಪಂದಿಸ್ತಾರೆ. ಮಾತ್ರವಲ್ಲ, ನಿಮಗೋಸ್ಕರವಾಗಿ ಮುಂದಿನ ದಿನದಲ್ಲಿ ನಿಮ್ಮ ಹಕ್ಕುಗಳನ್ನು ಜಾಗೃತಿಗೊಳಿಸುವ ಕಾರ್ಯದಲ್ಲಿ ನಾವು ಮಗ್ನರಾಗ್ತೇವೆ. ಎರಡನೇದಾಗಿ, ನಾವು ಸಂಘಟಿತರಾಗಿದ್ದೇವೆ. ನಾನೊಬ್ಬನೇ ಇಲ್ಲ, ತುಂಬ ಜನ ಇದ್ದಾರೆ. ಅವರು ನಿಮಗೋಸ್ಕರವಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ ಮತ್ತು ನಿಮಗೋಸ್ಕರವಾಗಿ ಅವರು ಸಹಾಯ ಮಾಡ್ತಾರೆ. ನಿಮಗೆ ಏನು ಬೇಕೋ ಅದನ್ನು ಕೊಡಿಸುವಂಥ ಸಾಮರ್ಥ್ಯ ಅವರಿಗಿದೆ, ಹೆಲ್ಪ್ ಮಾಡ್ತಾರೆ. ಇಂಥ ಹಲವಾರು ಜನರು ಮತ್ತು ಮಾತ್ರ ಅಲ್ಲ, ಈ ಒಂದು ಶಾಲೆಯಲ್ಲಿ ಓದಿದಂಥ ಹಳೆ ವಿದ್ಯಾರ್ಥಿಗಳು ಕೂಡ ನಿಮ್ಮೊಟ್ಟಿಗೆ ಇದ್ದಾರೆ. ಮತ್ತು ಹೋರಾಟ, ಒಂದು ವೇಳೆ ಮಕ್ಕಳಿಗೆ ಅನ್ಯಾಯ ಆಗಿದೆ ಅಂದರೆ, ಶಾಲೆಗೆ ಅನ್ಯಾಯ ಆಗಿದೆ ಅಂದರೆ, ಶಿಕ್ಷಕರಿಗೆ ಅನ್ಯಾಯ ಆಗಿದೆ ಅಂದರೆ ಖಂಡಿತವಾಗಿ ಹೋರಾಡ್ತೇವೆ.